ಮತ್ತೆ ಭಾಲ್ಕಿ, ಕೇವಲ ಭಾಲ್ಕಿ ರೈತರಿಗೆ ಅಷ್ಟೇ ಬೆಳೆ ಪರಿಹಾರ ಧನ ಬಂದಿದೆ ಅಂತ ಸರ್ ಬಸವ ಕಲ್ಯಾಣ.
ಶುದ್ಧ ಸುಳ್ಳು. 4 ತಾಲೂಕಾಗೆ ಈಗಾಗಲೇ ಬೆಳೆ ಪರಿಹಾರ ಸಂಪೂರ್ಣ ಪ್ರಮಾಣದಲ್ಲಿ ಹಣ ಮುಟ್ಟಿದೆ. ಇನ್ನೂ 4 ತಾಲೂಕುಗಳಂದ್ರೆ 70 ಕೋಟಿ, ಇನ್ನೂ 4 ತಾಲೂಕಾಗೆ 70 ಕೋಟಿ ಹಣನೂ ಬಂದಿದೆ. ತಾಂತ್ರಿಕ ದೋಷದಿಂದ ಇವತ್ತು ರೈತರ ಖಾತೆಯಲ್ಲಿ ಜಮಾ ಆಗಿಲ್ಲ. ಈಗಲೇ ಬರ್ತಾ ಬರ್ತಾ ಜಿಲ್ಲಾಧಿಕಾರಿ ಅವರಿಗೆ ಮಾತನಾಡಿದ್ದೇನೆ, ಶಿವಾನಂದ್ಗೂ ಮಾತನಾಡಿದ್ದೇನೆ, ಮುನೀಶ್ ಮುದ್ಗಲ್ಗೂ ಮಾತಾಡಿದ್ದೇನೆ. ನಾಳೆ ಅಥವಾ ನಾಡಿದ್ದು ಇಡೀ ಜಿಲ್ಲೆ ಎಲ್ಲ ಲಕ್ಷಾಂತರ ರೈತರ ಖಾತೆಯಲ್ಲಿ ಬೆಳೆ ಪರಿಹಾರ ಹಣ ಜಮಾ ಆಗ್ತದೆ. ಕೋಟಿ ರೂಪಾಯಿ ಇತ್ತು, ಆ ಹಣನೂ ಬಿಡುಗಡೆ ಆಗಿದೆ. ನಾಳೆ ಅಥವಾ ನಾಡಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಟ್ರಿಗರ್ ಮಾಡ್ತಾರೆ, ಇಡೀ ರಾಜ್ಯದಾದ್ಯಂತ ಟ್ರಿಗರ್ ಮಾಡಿ ಇವತ್ತು ನಮ್ಮ ಜಿಲ್ಲೆಗೆ ಅದರಲ್ಲಿ 133 ಕೋಟಿ ರೂಪಾಯಿ ಬೆಳೆ ಪರಿಹಾರ ಹಣ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಆ ಹಣನೂ ಸಹಿತ 3 ದಿವಸಗಳ ಒಳಗಾಗಿ ರೈತರ ಖಾತೆಯಲ್ಲಿ ಜಮಾ ಆಗ್ತದೆ. ಒಟ್ಟು 275 ಕೋಟಿ ರೂಪಾಯಿ ನಮ್ಮ ಸರ್ಕಾರದ ಒಂದು ತೀರ್ಮಾನದಂತೆ ಜಿಲ್ಲೆಯ ರೈತರ ಖಾತೆಯಲ್ಲಿ ಇವತ್ತು ಹಣ ಜಮಾ ಆಗ್ತದೆ. ಬೆಳೆ ವಿಮೆನೂ ಸುಮಾರು ಏನು ಲೋಕಲೈಸ್ ಕೆಲಾಮಿಟಿಯಲ್ಲಿ 38ರಿಂದ 40 ಕೋಟಿ ರೂಪಾಯಿ ಬರಬೇಕಾಗಿದೆ. ಶೀಘ್ರದಲ್ಲಿ ಆ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಮತ್ತೆ ಇವತ್ತು